ನಮಸ್ಕಾರ ಎಲ್ಲರಿಗೂ. ಓಂ ಬ್ರಹ್ಮದೇವಾಯ ನಮಃ. ಇವತ್ತು ಮಾತಾಡ್ತಾರ ಮೇಜರ್ ಏನಪ್ಪ ಅಂದರೆ, ತುಂಬ ವಿಶೇಷವಾಗಿ astrology ಲಿ ಇವತ್ತು ಮೇಜರ್ ವಿಷಯ ಏನಪ್ಪ ಅಂದರೆ, ಒಂದು ಘಟನೆ ನಡೆಯುವಂಥ ಘಟನೆ, ಒಂದು ಬುಧ ಮತ್ತು ಕುಜ ಸೂರ್ಯ ಇವರು ಮೂರು ಗ್ರಹನೂ ಕೂಡ ಒಂದು ವೃಶ್ಚಿಕ ರಾಶಿಯಲ್ಲಿದ್ದಾರೆ. ಇದು ತುಂಬ ಅಪಾಯ ಮತ್ತು ತುಂಬ ಯೋಗ ಎರಡೂ ಕೂಡ ಹೇಳ್ತೇನೆ, ಯಾವ ರಾಶಿಗೆ ಯಾವ ಯೋಗ ಬರುತ್ತೆ ಅಂತ. ಎಂದಿನಂತೆ ಕುಂಭ ರಾಶಿಯಲ್ಲಿ ರಾಹು ಗ್ರಹ ಇದ್ದಾರೆ ಭಾಳ ವಿಶೇಷವಾಗಿ. ಅದೇ ಥರ meena ರಾಶಿಯರಿಗೆ ಭಾಳ ವಿಶೇಷವಾಗಿ ಶನಿ ಅಲ್ಲಿದ್ದಾನೆ. ಅಲ್ಲಿಂದ meena ರಾಶಿಗೆ ಒಂದಲ್ಲ ಒಂದು ಸಮಸ್ಯೆಗಳನ್ನ ಕೊಡ್ತಾ ಇದ್ದಾನೆ ಶನಿ ಗ್ರಹ meena ರಾಶಿಗೆ. ಗುರು ಈ ಒಂದು ವಾರದಲ್ಲಿ ಕಟಕ ರಾಶಿಯಲ್ಲೇ ಇರ್ತಾನೆ, ಉಚ್ಚ ಗುರುವಾಗಿರ್ತಾನೆ. ಇವನು ಉಚ್ಚ ಗುರುವಾಗಿದ್ದಾಗ ಒಬ್ಬರು ಮಾತು ಬಿಡ್ತಾರೆ, ಒಬ್ಬರು ತಿಕ್ಲು, ಒಬ್ಬರು ಮೆಂಟ್ಲು, ಒಬ್ಬರು ಲೂಸ್ಗಳು ಹುಡ್ತಾರೆ ಅಂತ ಹೇಳುತ್ತೆ. ಒಳ್ಳೆಯವರು ಹುಡ್ತಾರೆ, ಕೆಟ್ಟವರು ಹುಡ್ತಾರೆ. ಗುರು ಉಚ್ಚನಾಗಿದ್ದಾಗ ಅದು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡೋಕತ್ತೆ. ಎಂದಿನಂತೆ ಕೇತು ಗ್ರಹ ಸಿಂಹರಾಶಿಲಿದ್ದಾರೆ. ಸಿಂಹರಾಶಿಲಿರೋ ಕೇತನ್ನು ನೀವು ಅವಾಯ್ಡ್ ಮಾಡೋದು ಹೆಂಗೆ ಅಂತ ನೀವು ತಿಳ್ಕೊಂಡಾಗ ತುಂಬ ಪವರ್ಫುಲ್ ಆಗಿರ್ತದೆ. ಚಂದ್ರ ನಿಮಗೆ ಈ ವಾರದಲ್ಲಿ kanya, tula, vrischika, ಧನುಸು ರಾಶಿನ ಬದಲಾವಣೆ ಮಾಡ್ತಾನೆ. ಅಂದರೆ 4 ರಾಶಿನ ಅವನು ಆಕ್ಟಿವೇಟ್ ಮಾಡ್ಕೊತಾ ಹೋಗ್ತಾನೆ. ಅದೇ ಥರ ಶುಕ್ರ ಗ್ರಹ ಅವನ ಸ್ವಂತ ಮನೇಲಿದ್ದಾನೆ. ಶುಕ್ರ ಸ್ವಂತ ಮನೇಲಿರೋದ್ರಿಂದ ಯಾರಿಗೆಲ್ಲ ಲಾಭವನ್ನು ಕೊಡ್ತಾನೆ, ನಷ್ಟವನ್ನು ಕೊಡ್ತಾನೆ. ಯಾಕಂದರೆ ಶುಕ್ರ ಅವನ ಸ್ವಂತ ಮನೇಲಿದ್ದಾನೆ, ಹಾಗಾಗಿನೇ ಇದು ಭಾಳ ಮಿರಾಕಲ್ ಆಗುತ್ತೆ. ಇಲ್ಲೇನಾಗುತ್ತೆ, ಈ ಒಂದು ಟೈಮಲ್ಲಿ ಮಗು ಜನನವಾದರೆ ಕೋಟ್ಯಾಧೀಶ್ವರ ಆಗುವಂಥ ಟೈಮ್ ಕೂಡ ಒಂದು ಅದ್ಭುತವಾದ ಲಗ್ನ ಬಂದು ಕಟಕ ಲಗ್ನ. ಕಟಕ ಲಗ್ನ ಅಂತೀನಿ ಭಾಳ ವಿಶೇಷವಾಗಿ. ಕಟಕ ಲಗ್ನ ಮತ್ತು ಭಾಳ ವಿಶೇಷವಾಗಿ ಮಕರ ಲಗ್ನದಲ್ಲಿ ಹುಟ್ಟಿದ್ರೆ ತುಂಬ ಚೆನ್ನಾಗುತ್ತೆ. ನಾನು ಸದ್ಯದಲ್ಲೇ ಜ್ಯೋತಿಷ್ಯ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ಅದರಲ್ಲಿ ಫಸ್ಟ್ ಕ್ಲಾಸಿನ ಸಬ್ಜೆಕ್ಟು ಮಕ್ಕಳು ಹೇಗೆ ಓದಬೇಕು ಅನ್ನೋ ಒಂದು ಸಬ್ಜೆಕ್ಟನ್ನು ತಗೊಬರ್ತೀನಿ. ಓದೋ ಮಕ್ಕಳ ಜಾತಕ ಹೇಗಿರುತ್ತೆ ಅಂತ ಇರುತ್ತೆ, ಅದನ್ನು ಫಾಲೋ ಮಾಡ್ಬೋದು. ಗ್ರಹಗಳು ತುಂಬ ವೈಬ್ರೇಷನ್. ಈ ಗ್ರಹಗಳನ್ನ ನೀವು ಡೈಲಿ ಲಾಭಕ್ಕೆ ಬಳಸ್ಕೊಂಡ್ರೆ ನಿಮಗೆ ಸಕಲ ಸಂಪತ್ತು ಐಶ್ವರ್ಯನ ಕೊಡುತ್ತೆ. ಕಾದೋಣ. ಕಟಕ ರಾಶಿಗೆ ಗುರು ರಾಶಿಲಿರೋದ್ರಿಂದ, ಜನ್ಮಗುರು ರಾಶಿಲಿಂದ ನಿಮ್ಮ ಕುಟುಂಬದಲ್ಲಿ ಯಾರಿಗಾರು ಆರೋಗ್ಯ ಸಮಸ್ಯೆಗಳು ಬರ್ತವೆ. ಯಾಕಂದರೆ ಗುರು ಅಂದ್ರೇ ವೀಕ್ ಗ್ರಹ, ಆರೋಗ್ಯ ಸಮಸ್ಯೆ ಬರ್ತವೆ. ಮನೆಯಲ್ಲಿ ಮನೆ ಯಜಮಾನರಾಗಿರ್ಬೋದು, ಮನೆ ಯಜಮಾಂತಿ ಆಗಿರ್ಬೋದು, ನಿಮಗೆ ಆರೋಗ್ಯ ಸಮಸ್ಯೆ ಬರುತ್ತೆ. ಆದರೆ ಕಟಕ ರಾಶಿಗೆ ಭಯಂಕರವಾದ ಯೋಗವನ್ನು ಶುಕ್ರ ಗ್ರಹ ಕೊಡ್ತಾ ಇದ್ದಾನೆ. ಶುಕ್ರ ಈ ಸಖತ್ ಪವರ್ಫುಲ್ ಅಂತ ಗ್ರಹ. ಶುಕ್ರ ನಿಮಗೆ ಕೇಳಿದ್ದೆಲ್ಲನೂ ಕೊಡ್ತಾನೆ, ಭಾಳ ಅದ್ಭುತವಾದ ಗ್ರಹ ಆಗುತ್ತಾನೆ. ಶುಕ್ರನಿಂದ ನೀವೆಲ್ಲ ಅಷ್ಟ ಐಶ್ವರ್ಯನೂ ಕೂಡ ನೀವು ಅನುಭವಿಸ್ಬೋದು. ಶುಕ್ರ ಗ್ರಹ ನಿಮಗೆ ತುಂಬ ಬ್ರಿಲಿಯಂಟ್ ಗ್ರಹ ಆಗ್ತಾನೆ. ಬ್ರಿಲಿಯಂಟ್ ಗ್ರಹ ಇರೋದ್ರಿಂದ ನಿಮಗೆ ಎಲ್ಲ ಹೊಸದನ್ನು ಹೊಸ ಹೊಸ ಲೈಫನ್ನು ಕೊಡ್ತಾನೆ. ನಿಮಗೆ ಪೂರ್ವ ಪುಣ್ಯಸ್ಥಾನದಲ್ಲಿ ಸೂರ್ಯ ಮತ್ತು ಬುಧನುವೇ ಮತ್ತು ಕುಜನೂ ಇದ್ದಾನೆ. ಇಲ್ಲವ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡ್ತಾರೆ. ಇಲ್ಲ ನಿಮ್ಗೆ ಯಾರು ಒಬ್ಬರು ಓದ್ ಜನ್ಮ ಸಂಬಂಧಗಳು ಪರಿಚಯ ಆಗಿ ಮಾತಾಡ್ತಾರೆ. ಅದು ಫ್ರೆಂಡ್ ಆಗಿರ್ಬೋದು, ಸಂಬಂಧ ಆಗಿರ್ಬೋದು, ತುಂಬ ಜನ ಕನೆಕ್ಟ್ ಆಗ್ತಾರೆ. 100% ತುಂಬ ಬೆನಿಫಿಟನ್ನು ಕೊಡ್ತಾರೆ. ನಿಮಗೆ ಶನಿ ಲಾಭ ಸ್ಥಾನವನ್ನು ನೋಡ್ತಾ ಇದ್ದಾನೆ. ಶನಿ ನಿಮಗೆ ಕಟಕ ರಾಶಿಗೆ ಶನಿ 11ನೇ ಮನೆ ನೋಡೋದ್ರಿಂದ ನಿಮಗೆ ಅಷ್ಟ ಐಶ್ವರ್ಯನೂ ಕೂಡ ಕೊಟ್ಟು ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟನ್ನು ಕಾಡ್ತಾರೆ.
ಇದು ಅಪಾರವಾದ ಕೀರ್ತಿ, ಅಷ್ಟ ಐಶ್ವರ್ಯವನ್ನು ನಿಮಗೆ ಕೊಟ್ಟು ಕಾಪಾಡ್ತಾನೆ ಶನಿಗ್ರಹ. ನಿಮಗೆ ಈ ವಾರದಲ್ಲಿ ನೀವು ಹಾಕುವಂಥ ಬಣ್ಣದ ಬಟ್ಟೆ ಅತಿ ಹೆಚ್ಚು ಬ್ಲೂ ಕಲರ್ನ ಯೂಸ್ ಮಾಡಿದಾಗ ನಿಮಗೆ ತುಂಬ ಪಾಸಿಟಿವ್ನ ಕೊಡುತ್ತೆ. ಬ್ಲೂ ಮತ್ತು ಬ್ಲೂ, ರೆಡ್ಡು ಮತ್ತು ಯೆಲ್ಲೋನ ಯೂಸ್ ಮಾಡಿ ನಿಮಗೆ ಕಟಕ ರಾಶಿಯರಿಗೆ ತುಂಬ ತುಂಬ ಬೆನಿಫಿಟ್ ಕೊಡುತ್ತೆ. ಯಾರಿಗಾರು ನಿಮ್ಮ ಲೈಫಲ್ಲಿ ಸಾಧನೆ ಮಾಡಬೇಕು, ವಿದ್ಯೆ ಜ್ಞಾನ, ದುಡ್ಡಿನ ಜ್ಞಾನ ಬೇಕು ಅಂದರೆ ಯೆಲ್ಲೋ ಕಲರ್ ಯೂಸ್ ಮಾಡಿ. ನೆಮ್ಮದಿ ಬೇಕು ಅಂದರೆ ಬ್ಲೂ ಯೂಸ್ ಮಾಡಿ. ನಿಮ್ಮ ಪ್ರಾಪರ್ಟಿ ವಿಚಾರದಲ್ಲಿ ಸ್ವಲ್ಪ ಏರುಪೇರು ಆಗಿರುತ್ತೆ ಅಂದರೆ ನೀವು ಕುಜಗ್ರಹಕ್ಕೆ ಸಂಬಂಧಪಟ್ಟಂಥ ರೆಡ್ ಕಲರ್ನ ಯೂಸ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಮಾಣಿಕ್ಯವನ್ನು ಅತಿ ಹೆಚ್ಚು ಈ ವಾರ ಧರಿಸಿದರೆ ಕಟಕ ರಾಶಿಗೆ ಯೋಗವನ್ನು ತಂದುಕೊಡುತ್ತೆ. ಕಟಕ ರಾಶಿಗೆ ಈ ವಾರ ತುಂಬ ಚೆನ್ನಾಗಿದೆ. ನಿಮಗೆ ಗೊತ್ತಿಲ್ಲ, ನಿಮ್ಮ ಲೈಫಲ್ಲಿ ತುಂಬ ಬ್ಯೂಟಿಫುಲ್ ಆಗಿರ್ತದೆ. ಕಟಕ ರಾಶಿಗೆ ಅಷ್ಟ ಐಶ್ವರ್ಯವನ್ನು ಕೊಟ್ಟು ದೇವರು ನಿಮ್ಮನ್ನು ಕಾಪಾಡ್ತಾನೆ. ಕಟಕ ರಾಶಿಗಿರೋಂಥ ಲಕ್ಕು, ಯೋಗಗಳು ಭಯಂಕರ ಪಾಸಿಟಿವ್ನ ಕೊಡುತ್ತೆ. ಈ ಪಾಸಿಟಿವ್ನೆಸ್ಸನ್ನು ನೀವು ಅತಿ ಹೆಚ್ಚು ಬಳಸ್ಕೊಳ್ಳಿ, ತುಂಬ ಇಂಪ್ರೂವ್ಮೆಂಟ್ ಆಗಿ. ಯಾಕಂದರೆ ನಿಮ್ಮ ಮನೆಯಲ್ಲಿ ಭಾಳ ವಿಶೇಷವಾಗಿ ಕಟಕ ರಾಶಿಯರು ಮೀನನ್ನು ಇಟ್ಟಿದ್ರೆ ಸಖತ್ತು ಲಕ್ ಬರುತ್ತೆ. ಮೀನಿನ ಮೂಮೆಂಟ್ಸ್ ಇರಬೇಕು ನಿಮ್ಮ ಮನೇಲಿ, ಮೀನು ಇರಬೇಕು. ಕಟಕ ರಾಶಿಯವರಿಗೆ ಮೀನು ಮೂಮೆಂಟು ತುಂಬ ಚೆನ್ನಾಗಿರಬೇಕು. ತುಂಬ ತುಂಬ ರಾಜಯೋಗದ ಒಂದು ಫಲವನ್ನು ಕಾಣ್ತೀರ. ನಿಮ್ಮ ಮನೆಯಲ್ಲಿ ಕಟಕ ರಾಶಿಯರು ಒಂದು ಸ್ವಲ್ಪನಾರು ಒಂದು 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 ಗ್ಲಾಸ್ ಪೀಸ್ ಥರ ಇರುತ್ತೆ, ಅದರಲ್ಲಿ ಒಂದು ಮೀನು ತಂದಿಡಿ, ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಊಹೆ ಕೂಡ ಮಾಡಿರಕ್ಕಲ್ಲ, ಅಷ್ಟು ಡೆವಲಪ್ಮೆಂಟನ್ನು ಮೀನರಾಶಿಗೆ ಕೊಡುತ್ತೆ. ಪಾಸಿಟಿವ್ನ ತುಂಬ ನೋಡ್ತೀರಾ. ಮೀನಿಟ್ಟು ಕಟಕ ರಾಶಿಗೆ ಲಕ್ಕನ್ನು ಪಡ್ಕೊಳ್ಳಿ.